ನಿನ್ನೆ ನಡೆದ ಜಮ್ಮು ಕಾಶ್ಮೀರ್ನ ಪಹಲ್ಗಾಮ್ ಪ್ರದೇಶದಲ್ಲಿ ಉಗ್ರರ ದಾಳಿಯಿಂದ ಮಡಿದ ಪ್ರವಾಸಿಗರ ಶ್ರದ್ಧಾಂಜಲಿಗಾಗಿ ಜ್ಯೋತಿ ಹಿಡಿಯುವ ಮೂಲಕ ಕುಷ್ಟಗಿ ನಗರದ ಪ್ರಮುಖ ಸ್ಥಳವಾದ ಶ್ರೀ ಬಸವೇಶ್ವರ ಸರ್ಕಲ್ನಲ್ಲಿ ಪ್ರಮುಖ ವ್ಯಕ್ತಿಗಳಾದ ದೊಡ್ಡ ಬಸವ ಬಯಾಪುರ್, ಮಹಾಂತೇಶ್ ಕಲಬಾವಿ, ನಟರಾಜ ಸೋನಾರ್, ವಾಜೀರ್ ಬಿ ಗೋನಾಳ್, ಟಿ ಬಸವರಾಜ್, ನಜೀರ್ ಸಾಬ್ ಮೂಲಿಮನಿ ಹಾಗೂ ಸಾರ್ವಜನಿಕರು ಪಾಲ್ಗೊಂಡು ಈ ಘಟನೆಯ ಖಂಡಿಸಿ ಸಂತಾಪ ಸೂಚಿಸಿದರು. ನಂತರ ಮಾತನಾಡಿದ ದೊಡ್ಡ ಬಸವ ಬಯ್ಯಾಪುರ್ ಅವರು, ಈ ಘಟನೆಯಲ್ಲಿ ಮಡಿದವರ ಕುಟುಂಬದ ಜೊತೆ ನಾವು ಸದಾ ಇರುತ್ತೇವೆ ಹಾಗೂ ಈ ಘಟನೆಗೆ ಕಾರಣರಾದವರನ್ನ ಈ ಕೂಡಲೇ ಅವರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿದ್ರು ಹಾಗೂ ಈ ಘಟನೆಯಲ್ಲಿ ಮಡಿದವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿದರು.
ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಗ್ರಾಮದಲ್ಲಿ ಉಗ್ರರ ಅಟ್ಟಹಾಸಕ್ಕೆ ಮಡಿದಂಥ ಎಲ್ಲ ಕುಟುಂಬಕ್ಕೆ ಆ ದೇವರು ಧೈರ್ಯವನ್ನು ನೀಡಲಿ. ಆ ಕುಟುಂಬದ ಜೊತೆಗೆ ನಾವೆಲ್ಲ ಭಾರತೀಯರು ಒಗ್ಗಟ್ಟಾಗಿದ್ದೀವಿ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಅವ್ರನ್ನ ಹೇಳ್ತಾ, ಇವತ್ತೇನು ಉಗ್ರರು ನಮ್ಮ ದೇಶವನ್ನ ಒಡೆಯುವ ಕೆಲಸವನ್ನ ಮಾಡಿದರೆ, ಇವತ್ತು ನಾವೆಲ್ಲ ಭಾರತೀಯರು ಉಗ್ರರ ಅಟ್ಟಹಾಸವನ್ನ ಕೇವಲ ಶ್ರದ್ಧಾಂಜಲಿ ಮುಖಾಂತರ ಅಲ್ಲ, ಆ ಉಗ್ರರನ್ನ ಮಟ್ಟ ಹಾಕುವ ಮುಖಾಂತರ ಅವರ ಶ್ರದ್ಧಾಂಜಲಿಯನ್ನ ನಮ್ಮ ಭಾರತೀಯ ಸೇನೆ ಮುಂದಿನ ದಿನಮಾನಗಳಲ್ಲಿ ಮಾಡುತ್ತೆ. ಅದನ್ನ ನಾವು ಕೂಡ ಕಾತುರದಿಂದ ಕಾಯ್ತಾ ಇದ್ದೀವಿ. ಇವತ್ತು ನಮ್ಮ ಸೇನೆ ಏನು ಉಗ್ರರು ಇವತ್ತು ಒಂದು ಪೈಶಾಚಿಕ ಕೃತ್ಯವನ್ನ ಎಸಗಿದ್ದಾರೆ, ಅಮಾಯಕರ ಮೇಲೆ ದಾಳಿಯನ್ನ ಮಾಡಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿಯನ್ನ ಕೊಡುವಂತ ಕೆಲಸ ನಮ್ಮ ಸೇನೆಯ ಮುಖ್ಯಸ್ಥರು ಮಾಡಬೇಕು. ಆ ಸೇನೆಯ ಜೊತೆಗೆ ನಾವೆಲ್ಲರೂ ಇದ್ದೀವಿ. ನಮ್ಮ ತಂಟೆಗೆ ಬಂದ್ರೆ ಯಾವ ರೀತಿ ಉತ್ತರವನ್ನ ಕೊಡ್ತೀವಿ ಅನ್ನೋದನ್ನ ಕಳೆದ ಬಾರಿ ಕೂಡ ನಮ್ಮ ಸೇನೆ ಮಾಡಿ ತೋರಿಸಿದೆ. ಮತ್ತೊಮ್ಮೆ ಇದು ಎಚ್ಚರಿಕೆ ಆಗಬೇಕು. ಮುಂದಿನ ದಿನಮಾನಗಳಲ್ಲಿ ಉಗ್ರರು ಭಾರತೀಯರ ಕಡೆ ತಂಟೆಗೆ ಬರದೇ ಇರೋ ರೀತಿಯಲ್ಲಿ ಒಂದು ಉಗ್ರ ಸಂದೇಶವನ್ನ ನಮ್ಮ ಸೇನೆ ಮಾಡಬೇಕು ಅಂತ ಆಗ್ರಹಿಸ್ತಾ, ಇವತ್ತೆಲ್ಲರೂ ಕೂಡ ನಾವು ಕುಷ್ಟಗಿಯ ಪ್ರಜೆಗಳಾಗಿ ಹಾಗೂ ಈ ದೇಶದ ಒಂದು ಜವಾಬ್ದಾರಿತ ನಾಗರಿಕರಾಗಿ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಕೂಡ ಆ ಕುಟುಂಬದ ಜೊತೆಗಿದ್ದೀವಿ. ಆ ಕುಟುಂಬಕ್ಕಾದ ಅನ್ಯಾಯವನ್ನ ನಾವೆಲ್ಲರೂ ಕೂಡ ಜೊತೆಗಿರ್ತೀವಿ. ಮುಂದಿನ ದಿನಮಾನಗಳಲ್ಲಿ ಇಂಥ ಘಟನೆಗಳು ನಡೆಯದ ಹಾಗೆ ಸೇನೆ ಹಾಗೂ ಗುಪ್ತಚರ ಇಲಾಖೆಯು ಕೆಲಸ ಮಾಡ್ತವೆ ಅಂತ ಭಾವಿಸ್ತಾ, ನಾವೆಲ್ಲರೂ ಕೂಡ ಆ ಮೃತರ ಆತ್ಮಕ್ಕೆ ಶಾಂತಿಯನ್ನ ಕೋರೋಣ. ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇಂಥ ಪೈಶಾಚಿಕ ಕೃತ್ಯಗಳು ನಡೆದ್ರೆ ಖಂಡಿಸೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲರಿಗೂ ಧನ್ಯವಾದಗಳು.